Hi friends, welcome back to day by day ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನೀವೇನಾದರೂ ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ? ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ತುಂಬಾ ದಿನ ಆಯಿತು, ವ್ಯೂಸೇ ಬರ್ತಾ ಇಲ್ಲ ಅಂತ ಯೋಚನೆಯಲ್ಲಿದ್ದೀರಾ? ಯಾರು ನಮ್ಮ ಚಾನೆಲ್ ನೋಡ್ತಾ ಇಲ್ಲ ಅನ್ನೋ ಬೇಜಾರಲ್ಲಿದ್ದೀರಾ? ಯಾವಾಗ ಯೂಟ್ಯೂಬ್ ಇಂದ ನಮಗೆ ದುಡ್ಡು ಬರುತ್ತೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ ನಾನ್ ರೆಡಿ, ಕೇಳೋಕೆ ನೀವು ರೆಡಿನಾ? ಒಂದ್ ಹುಡುಗ ಒಂದಿನ ಯೂಟ್ಯೂಬ್ ಚಾನೆಲ್ ಮಾಡ್ತಾನೆ, ವಿಡಿಯೋ ಮಾಡಿ ಅಪ್ಲೋಡ್ ಕೂಡ ಮಾಡ್ತಾನೆ. ಆದ್ರೆ ಆ ವಿಡಿಯೋ ಜಾಸ್ತಿ ಜನ ನೋಡಲ್ಲ, ವ್ಯೂಸ್ ಕೂಡ ಬರಲ್ಲ. ಬೇಜಾರಲ್ಲಿ ಆ ಹುಡುಗ ಯೂಟ್ಯೂಬ್ ಮಾಡೋದನ್ನೇ ಸ್ಟಾಪ್ ಮಾಡ್ತಾನೆ. ಯೂಟ್ಯೂಬ್ ನಮ್ಮಂತವ್ರಿಗಲ್ಲ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಅಕೌಂಟ್ ಕೂಡ ಡಿಲೀಟ್ ಮಾಡ್ತಾನೆ. ಸೇಮ್ ಅದೇ ತರ ಸೇಮ್ ಟು ಸೇಮ್ ಪ್ರಪಂಚದ ಯಾವುದೋ ಒಂದು ಮೂಲೆಯಲ್ಲಿ ಯಾವುದೋ ಒಂದು ಊರಲ್ಲಿ ಒಂದು ಹುಡುಗ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾನೆ, ವಿಡಿಯೋ ಕೂಡ ಮಾಡ್ತಾನೆ, ವಿಡಿಯೋ ಕೂಡ ಕೊನೆಗೆ ಅಪ್ಲೋಡ್ ಕೂಡ ಮಾಡ್ತಾನೆ. ಆ ವಿಡಿಯೋ ಜನಗಳಿಗೆ ಇಷ್ಟ ಆಗಲ್ಲ, ವ್ಯೂಸ್ ಕೂಡ ಬರಲ್ಲ, ಜಾಸ್ತಿ ಸೌಂಡ್ ಕೂಡ ಮಾಡಲ್ಲ. ಮುಂದೇನಾಗುತ್ತೆ? ಮುಂದೆ ಆ ಹುಡುಗ ಇನ್ನೊಂದು ವಿಡಿಯೋ ಮಾಡ್ತಾನೆ, ಯೂಟ್ಯೂಬ್ಗೆ ಅಪ್ಲೋಡ್ ಕೂಡ ಮಾಡ್ತಾನೆ. ಸೇಮ್ ಪ್ರಾಬ್ಲಮ್ ಸೆಕೆಂಡ್ ವಿಡಿಯೋ ಕೂಡ ಜನ ಇಷ್ಟಪಡಲ್ಲ, ವ್ಯೂಸ್ ಕೂಡ ಬರಲ್ಲ, ಸೌಂಡು ಮಾಡಲ್ಲ. ಆ ಹುಡುಗ ಸ್ವಲ್ಪನೂ ಬೇಜಾರು ಮಾಡ್ಕೊಂಡೆ ವಿಡಿಯೋ ಮೇಲೆ ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮೇಲೆ ಅಪ್ಲೋಡ್ ಮಾಡ್ತಾನೆ ಇರ್ತಾನೆ. ಆದ್ರೆ ಅವಂದು ಅಂತ ಒಂದಿನ ಬಂತು ಫ್ರೆಂಡ್ಸ್. ಆ ಹುಡುಗ ಒಂದಿನ ಗೆದ್ಬಿಟ್ಟ. ಅವನ ವಿಡಿಯೋ ಕೂಡ ವೈರಲ್ ಆಯ್ತು, ಜಾಸ್ತಿ ಜನ ನೋಡಿದ್ರು, ಲೈಕು ಕಾಮೆಂಟ್ಸು ಶೇರು ಆಟೋಮೆಟಿಕ್ ಆಗಿ ಆಗೋಯ್ತು. ಆ ಹುಡುಗ ಕೂಡ ಗೆದ್ಬಿಟ್ಟ. ಈ ಸ್ಟೋರಿಲಿ ನಮಗೂ ನಿಮಗೂ ಅರ್ಥ ಆಗ್ಬೇಕಾಗಿದ್ದು ಒಂದೇ ಫ್ರೆಂಡ್ಸ್, ತಾಳ್ಮೆ. ಎಸ್, ನಿಜ ಫ್ರೆಂಡ್ಸ್, ತಾಳ್ಮೆ ಇದ್ದ ಜೀವನದಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು. ಡಾಕ್ಟರ್ ಬ್ರೋ ಕರ್ನಾಟಕದ ಫೇಮಸ್ ಯೂಟ್ಯೂಬ್ ಸ್ಟಾರ್. ಈ ಹೆಸರನ್ನ ನಾವು ನೀವು ಎಲ್ಲ ಕೇಳಿರ್ತೀವಿ. ಈ ಡಾಕ್ಟರ್ ಬ್ರೋ ಕೂಡ ಅವರ ಫಸ್ಟ್ ವಿಡಿಯೋಗೆ ಅವರು ತುಂಬಾ ಕಷ್ಟಪಟ್ಟೆ ಮುಂದೆ ಬಂದಿದ್ದಾರೆ ಫ್ರೆಂಡ್ಸ್. ಇವಾಗ ಯೂಟ್ಯೂಬ್ ಅಲ್ಲಿ ತುಂಬಾ ಜನ ಯೂಟ್ಯೂಬರ್ಗಳು ಸ್ಟಾರ್ಗಳಾಗಿದ್ದಾರೆ. ಆದ್ರೆ ಅವರೆಲ್ಲ ಸ್ಟಾರ್ಗಳಾಗಿರೋಕ್ಕಿಂತ ಮುಂಚೆ ಅವರು ಮೊದಲು ವಿಡಿಯೋಗೆ ಅವರು ಕೂಡ ಕಷ್ಟಪಟ್ಟೆ ಮುಂದೆ ಬಂದಿರ್ತಾರೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಇವಾಗ ಯಾರೆಲ್ಲ ಯೂಟ್ಯೂಬ್ ಸ್ಟಾರ್ಗಳು ಫೇಮಸ್ ಆಗಿದ್ದಾರೋ, ನಾನು ಕೂಡ ಅವರ ಮೊದಲ ವಿಡಿಯೋನ ನೋಡ್ತಾ ಹೋದೆ. ನೋಡ್ತಾ ಹೋಗುವಾಗ ನನಗೆ ಅನಿಸ್ತು, ಶಾಕ್ ಆಯ್ತು. ಅವರಿಗೆ ಬಂದಿರೋದು ಲೈಕ್ ಐದು, ಹತ್ತು, ಇಪ್ಪತ್ತು, ಇಪ್ಪತ್ತೈದು ಈ ಥರ ಲೈಕ್ ನೋಡಿಬಿಟ್ಟು ನನಗೂ ಶಾಕ್ ಆಯಿತು. ನಮಗೂ ಕೂಡ ಫಸ್ಟ್ ಸ್ಟಾರ್ಟಿಂಗ್ ಮಾಡುವಾಗ ನಿಮಗೂ ನಮಗೂ ಯಾರಿಗೆ ಆದರೂ ಬರೋದು ಅಷ್ಟೇ ಲೈಕ್. ಆಮೇಲೆ ಹೋಗುತ್ತೆ ಮುಂದೆ ಜರ್ನಿ. ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡಿದರೆ ಏನಾದರೂ ಒಂದು ಆಗ್ಬೋದು, ಸ್ಟಾಪ್ ಮಾಡಿದರೆ ಏನಾಗುತ್ತೆ? ನಾನು ಕಥೆಲಿ ಬದಲಾಗಿ ಹೇಳಿದ್ದೀನಲ್ಲ, ಆ ಹುಡುಗನ ಕತೆ ಥರ ನಿಮ್ಮ ಕತೆನೂ ಆಗುತ್ತೆ ಅಷ್ಟೇ. ಸೊ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ತಾಳ್ಮೆ ಇರಲಿ, ತಾಳ್ಮೆಯಿಂದ ವಿಡಿಯೋ ಮಾಡಿ. ಇವತ್ತಲ್ಲ ನಾಳೆ ನಿಮ್ಮ ವಿಡಿಯೋ ಕೂಡ ಟ್ರೆಂಡಿಂಗ್ ಆಗ್ಬೋದು. ಎಲ್ಲರೂ ಕೂಡ ಪ್ರಯತ್ನ ಪಡ್ತಾ ಇರಿ, ಮುಂದೊಂದಿನ ಗೆಲುವು ನಿಮ್ಮದೇ. ಯಾರೆಲ್ಲ ಹೊಸದಾಗಿ ಯೂಟ್ಯೂಬ್ ಮಾಡಬೇಕು ಅಂತ ಯೋಚನೆಯಲ್ಲಿದ್ದೀರೋ ಅವರಿಗೋಸ್ಕರ ಈ ಸ್ಟೋರಿ, ಈ ಸಣ್ಣ ಕತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೊಂದು ಹೊಸ ಕತೆ ಮೂಲಕ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ day by day channel. Bye.